ಇಲ್ಲ ಸರ್, ಅದಕ್ಕೆ.
ಸರ್ ಅವು.
ಖಚಿತ ಸರ್?
ಹಾಂ ಸರ್.
ಸ್ಪಾಟ್ ಹಂಗೆ.
ಹ್ಞೂ ಸರ್, ಮೊನ್ನೆ ಹಂಗೆ ಕಟ್ಕೊಂಡಿವಿ ನಾವು ಮೊನ್ನೆ.
ಎಲ್ಲ ಕಡಿದ್ರೆ ಆ ಇದು ನ್ಯೂಟ್ರಿಷನ್ ಫುಡ್ ಆಗ್ತದಂತೆ ಮನುಷ್ಯರಿಗೆ.
ನೀವೊಂದು ಎರಡು ನ್ಯೂಟ್ರಿಷನ್ ಫುಡ್ ಬರ್ತದೆ.
ಅಂದ್ರೆ ಕಡಿದ್ರೆ ಇದಾಗ್ಬಿಡುತ್ತೆ.
ಒಳ್ಳೇದಾಗುತ್ತೆ.
ಅದು ಒಳ್ಳೇದು, ಅದ್ರದ್ದು ವಿಷ.
ರಿಯಲಿ ಅದು. ಹೋಗಿ ಹೊಡ್ರಿ ಅದಕ್ಕೆ.
ಹೊಡಿಲ್ಲ ಸರ್ ಅದನ್ನ.
ಸ್ವಲ್ಪ ಹೊಗೆ ಹಾಕ್ಕೊಟ್ರೆ ಹೊಗೆ ಹಾಕೊಂಡು
ಇಲ್ಲ, ಇದು ಬೇಸ್ ಒರ್ಸಿರ ನೀರು ನೀರು ಐತಲ್ಲ ಮತ್ತೆ?
ಬಟ್ಟೆ ಕೊಟ್ಟಿಲ್ಲ ನೀವು.
ಒಂದು ಟವಲ್ ಇದ್ರೆ ಕೊಟ್ಬಿಡಿ. ಓ, ಇಲ್ಲಿ ಬಿಸಿಲಿದೆ, ಇದಾಗ್ತಾವು. ಟವಲ್ ಟವಲ್ ಇದೆನಾ? ಮೇಲೆ ಹಾಕ್ರಿ, ಮೇಲೆ ಹಾಕ್ರಿ, ಸಾಕು. ಮೇಲೆ ಹಾಕ್ರಿ, ಮೇಲೆ ಹಾಕಿ ಒಂದೊಂದು ಫ್ರೇಮ್ ಒಂದೊಂದು ಫ್ರೇಮ್ ತೆಗೆದು ಅದ್ರಾಗ ಹಾಕೊಂಡ್ಬಿಟ್ರೆ ಅಷ್ಟೇ.
ಹ್ಮ್.
ಅಶ್ವಿನಿ, ಹ್ಞೂ ತೆಗಿ.
ಅಲ್ಲ, ಒಂದು ಟವಲ್.
ಹೊಡ್ದೀನಿ.
ಹೌದಾ?
ಬಿಸಿಲಿದೆ.
ಸರ್, ಅವ್ರಿಗೆ ಎರಡು
ಮೆಲ್ಟ್ ಆಗುತ್ತೆ.
ಹ್ಮ್.
ಟವಲ್ ಟವಲ್ ಬೇಕು.
ಟವಲ್ ಇದ್ರೆ
ಫೋನ್.
ಇದು ಬಿಸಿಲಿದೆ ಅಲ್ಲ, ಡೈರೆಕ್ಟ್ ಬಿಸಿಲು ಬೀಳುತ್ತೆ. ಇನ್ನೊಂದು ಮುಚ್ಚಳ ಇದ್ರೆ ಹಾಕ್ಬಿಡ್ತಿದ್ದೆ, ಮುಚ್ಚಳ ಇಲ್ಲ.
ಈಗ ಅದು ಕೆಳಗಿಡ್ತೀಯ, ಪುಟ್ಟಿ ಹಿಡ್ಕೊಂಡು ಬರ್ತೀವಿ.
ಇಲ್ಲ, ತೆಗಿಲ್ಲ, ನಾನೇ ತೆಗಿಲ್ಲ. ಚಾಕು ಎಲ್ಲಿದೆ? ಹೊಗೆ ಹಾಕಿ, ಹೊಗೆ ಹಾಕಿ, ಹಂಗೆ ತೆಗಿಬಾರ್ದು. ಹೊಗೆ ಹಾಕ್ಬೇಕು.
ಕೈಯಾಗ ಹೋಗಿ ಕೈಯಾಗ ಐತಲ್ಲ, ಆಗ ಮೈ ಮೇಲೆ ಐತೆ ಅಂತ ನೀವು.
ಏ, ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಅಡೆಮ್ಮ ಅಮ್ಮ. ಶಕ್ತಿ ಇವತ್ತು ಬರತ್ತವು.
ಸಾರಿದ್ರೆ ಶಕ್ತಿ ಬಂದಂಗ ನನಗೆ.
ಅದೇ ಅದೇ, ಇಲ್ಲಿ ಇದೆ ನೋಡ್ರಿ ಈಗ ಇರುವೆ. ಆ ಥರ ಇರುವೆ ಬಂತಂದ್ರೆ ಬಿಟ್ಟು ಹೋಗುತ್ತೆ ಬಾಕ್ಸ್.
ಹ್ಮ್.
ಚಾಕು ಚಾಕು ತಂದಿಲ್ವಾ?
ಆಯ್ತು ಸರ್, ಇಲ್ಲ ಐತೆ.
ಮತ್ತೆ ಚಾಕು ಫಸ್ಟ್ ನೋಡಿ.
ಹೇ.
ಸರ್, ಅದ್ರಾಗೆ ಗೀರ್ ಸರ್. ಸಾಕ್ ಬಿಡಲ್ಲ, ಎಷ್ಟು
ಇದು ಮುಗೀತು ನೋಡ್ರಿ.
ಏ, ಹೊಗೆ ವಾಸನೆ ಅಂತ ಬಿಡೋದು.
ಸರ್, ಇದು ಹೆಂಗೆ ಹಾಕೋಣ ಅಲ್ಲಿ?
ಒಂದು ನಿಮಿಷ, ನಾನು ಹಾಕ್ಬಿಡ್ತೀನಿ. ಸ್ವಲ್ಪ ಸರ್ಕು.
ಕಡಿವಲ್ಲಮ್ಮ, ಹೆಂಗ್ ಮಾಡಿದ್ರ ನೀವೆಲ್ಲನ?
ಕಡಿಮೆ ಸರ್.
ಕಡಿ ಇಟ್ಕೊಂಡು ಕಟ್ಟಿಗೆ ಅದು ಕಟ್ಟಿಗೆ ತೆಯಮ್ಮ ಕಡೆ.
ಚಾಕು ತಗೊಂಡು ಮಧ್ಯದಲ್ಲಿ ಇದು ಮಾಡ್ಕೊಡಿ. ಫಸ್ಟ್ ಸ್ವಲ್ಪ ಹೊಗೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಹಾಕ್ಕೊಡ್ರಿ.
ಹುಳ ಅದಾವ, ಹುಷಾರು. ಹೊಗೆ ಹಾಕ್ಲಾ?
ಸ್ವಲ್ಪ ಹೋಗಿ ಹಾಕಮ್ಮ. ಈ ಕಡೆ ತಾ.
ಸ್ವಲ್ಪ ಲೈಟಾಗಿ ಹೊಗೆ ಹಾಕ್ಕೊಡ್ರಿ. ನಿಮ್ಗೆ ಅಷ್ಟು ಇದಾಗುತ್ತೆ ಅಂದ್ರೆ ಹೊಗೆ ಹಾಕ್ಕೊಡ್ರಿ ನಿಮ್ಗೆ.
ಇಲ್ತಾ ಇಲ್ತಾ ಇಲ್ತಾ.
ಬೇಡ ಸರ್ ಅಂತ.
ಹತ್ತು ಕಟ್ಟಿಗೆ ಆ ಕಡೆ ಕಡಿ ಇಟ್ಬಿಟ್ರೆ.
ಊದ್ರಿ ಸರ್, ಊದ್ರಿ ಸರ್. ಇಲ್ಲಿ ಹಿಡ್ ಇದ್ರಾಗ ಹಿಡ್ಕೊಂಡು ಊದ್ರ.
ಇಲ್ಲ, ಮಾಡ್ತೈತಿ.
ಏನು ವೇಸ್ಟ್ ಹಾಕಲ್ಲ.
ಹುಳ ಅಲ್ಲೇ ಬಿದ್ದು ನೋಡೋದಿಲ್ಲ ಅಲ್ಲಿ.
ಆ ಬಾ ಬಾ ಬಾ.
ಉಂಡು ಊದ್ರಿ ಸರ್.
ಥೋ ಥೋ.
ಗಟ್ಟಿ ಓದಬೇಕು, ಭಯ ಬರ್ತದಾರೆ ಅಷ್ಟೇ.
ಹೂ,
ಇನ್ನೆಲ್ಲ
ಅಡೆ ಕೂದ್ರಿ ಸರ್.
ಬೇರೆ ಇನ್ನೊಂದು ಇನ್ನೊಂದು ಬಾಕ್ಸ್ ಯಾವ್ದಿದೆ?
ಇಲ್ಲ ಸರ್, ಊದ್ರ. ಅಡೆ ಕೂದ್ರಿ. ಇಲ್ಲಿ ಇಲ್ಲಿಗ ಇಲ್ಲಿ ಈ ಕಡೆ ನಮ್ಗೆ
ಇನ್ನೊಂದು ಬಾಕ್ಸ್ ಯಾವ್ದಿದೆ?
ಇನ್ನ ಊದ್ರ.
ಇದು ಮಾಡಿ ಯಾಕೆ ಅದಕ್ಕೆ ಮಾಡ್ತಿದ್ದಲ್ಲ.
ಹಾಕ್ರಿ, ಕೊಯ್ರಿ ಕೊಯ್ರಿ. ಧೈರ್ಯ ಐತಪ್ಪ. ಹ್ಞೂ
ಹೇಳಿದ್ರಲ್ಲ ಸರ್, ಬಂದ್ರೆ ಫುಲ್ಲು ಬೇರೆ ಬಂದ್ಬಿಡುತ್ತೆ. ಅಲ್ಲ, ಇದನ್ನ ತೆಗರಮ್ಮ.
ಸಾಕು ಕೊಯ್ಯಮ್ಮ. ಆಯ್ತಾ?
ಇಲ್ಲ ಇಲ್ಲ.
ಅದೇನು ಮಾಡಲ್ಲ ಕೊಯ್ಯಮ್ಮ, ಫಸ್ಟ್ ಬೀಳ್ತದೆ ಅದು ತಗೋ. ಆ ಕಟ್ಟಿಗೆ ತೆಗಿಬಿಟ್ರಿ ಮತ್ತೆ ಅದ್ರ ಮೇಲೆ ಬೀಳ್ತದೆ.
ಕಡೆ ತಗಕ್ಕ ಕ್ರಾಸ್ ತಗೋ, ನೀಟಾಗಿ ತೆಗೋದನ್ನ.
ನೋಡು. ಎಲ್ಲಿ?
ಇವತ್ತೆ ಎಲ್ಲವೂ ಕ್ಲೀನ್ ಮಾಡಿದ್ರೆ
ಅಲ್ಲ, ಎಲ್ಲದನ್ನು ಎಲ್ಲದೂ ಕ್ಲೀನ್ ಮಾಡ್ಬಿಡ್ತೀವಿ ಇವತ್ತು ಒಂದು ಕಡೆಯಿಂದ.
ಕೇಳಿಲ್ಲ ಸರ್.
ಹಾಂ ಹಾಂ ತಗೊಬಿಡಕ್ಕ, ಮಣ್ಣಾಕತ್ತಲ್ಲ.
ಹ್ಞೂ ತೊಳೆದಿಟ್ರೆ ಆಯ್ತಲ್ಲ ಮತ್ತೆ.
ತೊಳೆದಿಡ್ಬೇಕಾ ಸರ್ ಅದು? ಇಲ್ಲ ಸರ್, ಹಂಗೆ ಇಡ್ತಾವೆ.
ಕೇಳ್ಬೇಕು ಸಾರಿಗೆ. ಸರ್, ಇವು ಇವು ಲೇಯರ್ಸ್ ತೊಳಿಬೇಕಾ ಅಥವಾ ಹೆಂಗೆ ಇದು?
ಯಾವುದು
ಇವು ಹಂಗೆ ಇಡ್ಬೇಕಾ?
ಹಸಿನ ಇವಾಗೆ.
ಯಾವ್ದು ಅದ್ರಾಗ ಇಲ್ಲ, ಇಡೋದೇನಿಲ್ಲ, ಡೈರೆಕ್ಟ್ ಮುಚ್ಚಿ ಇಟ್ಬಿಡ್ತೀನಿ ಅಷ್ಟೇ.
ಹೊಗೆ ತೆಗಿಲಿಲ್ಲ ಅಂತ ಇಲ್ಲ.
ಈಗ ಅನ್ಸಿದ್ದಾನೆ ಈಗ
ಓಕೆ ಓಕೆ
ಸ್ವಲ್ಪ ಕಲ್ಲು ಇಡ್ತೀರಾ? ಸ್ಟ್ಯಾಂಡಿಂಗ್ ಸ್ಟ್ಯಾಂಡ್ ಸ್ವಲ್ಪ ಲೈನ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಬಾಕ್ಸ್ ಬಿಟ್ಬಿಡುತ್ತೆ.
ಸರ್, ಬರಲಾ?
ಗ್ಯಾಪ್ ಬಂದಿಲ್ಲ
ಜೇನು ತೆಗಿತಿರ್ಬೋದು.
ಇದ್ರ ನೊಣ ಯಾವ್ದು ಜೇನು ಅದು ಒಂದು ಅರ್ಥ.
ಖಾಲಿ ಇದೆಯಲ್ಲ. ಆಮೇಲೆ ಸ್ವಲ್ಪ ಇದೆಲ್ಲ ಮೇಲುಗಡೆ ಹಿಡಿತೀನಿ.
ಬಿಡ್ರಿ ಸರ್, ಬಿಡ್ರಿ ಸರ್.
ನುಳುಕಿ ನುಳುಕು ಕೊಯ್ಯಿ.
ಬಟ್ ಅವರಿಲ್ಲ.
ಹ್ಞೂ ಸಾಕು, ಹಾಕಾದ್ರೆ ಹಾಕು, ಹೋಗ್ಬಿಡ್ತು ಹಾಕು.
ನೋಡಕ್ಕೆ ಏಟ್ ಹಿಂಗೆ ನೋಡ್ಕಕ್ಕಮ್ಮ. ಮ್ಯಾಲೆ ಎತ್ತಿಯಮ್ಮ, ಮೇಲೆ ಎತ್ತಿ ತಗೋ.
ಅದೇನು ಸರ್?
ಹ್ಞೂ.
ಕೈ ನಡುಗಿರ್ತದೆ ಸರ್ ನನಗೆ.
ಯಾವಮ್ಮ? ಕೆಳಗಡೆ ಬಿಡಮ್ಮ. ಏಯ್.
ಏನ್ರಿ ನೀವು ಅದು ಬೀಳ್ದೆ ನಾನು ಅಂತ.
ಇಲ್ಲಾದ್ಮೇಲೆ ತೆಗಿ ತೆಗಿ ಅಲ್ಲಿ ಕುಂತು
ಇಲ್ಲಿಲ್ಲ.
ಸ್ಟಾರ್ಟ್ ಮಾಡ್ಬಿಡು.
ತಡಿ ತಡಿ ತಡಿ. ಅಲ್ಲ, ಒಂದು ಎರಡು ಬಾಕ್ಸ್ ತೈಲಿ, ಇಲ್ಲ ಅದಕ್ಕೆ ಹೋಗ್ಬಿಡ್ತಾರೆ ಅವರು.
ಹ್ಮ್ ಉತ್ತಮ ರೈತ ಮಹಿಳೆ ನೀಲಮ್ಮ ಫುಲ್ ಯೂಟ್ಯೂಬ್ನಾಗ ನೀಲಮ್ಮ ಫುಲ್ ಮಿಂಚ್ತಾಳೆ ಈಗ ಹಂಗಾರೆ.
ಇವತ್ತು ನೋಡಿ ಯೂಟ್ಯೂಬ್ ಫುಲ್.
ಏಮಂತ ಹಂಗೆ
ಅಲ್ಲಮ್ಮ, ಅಲ್ಲಿ ಹಿಡಿದು ಇಲ್ಲಿ ಹಿಡಿ, ಅದಕ್ಕೆಲ್ಲ ಸಾತಿ.
ಇಲ್ಲ ಸರ್, ಹೋಗೇನಿಲ್ಲ ಸರ್, ಅದಕ್ಕೆ ಹೊಡೆಯಕತ್ತೀನಿ.
ಇಲ್ಲ, ಅದು ಕಟ್ಟಿಪಟ್ಟ ತಂದ್ಯಾನಮ್ಮ.
ಆಯ್ತು, ತಾಮಂತೇಳಿ ಏನು ತರ.
ಹ್ಞೂ.
ಕಟ್ಬಿಡಿ ಅಂತ ಕೈತೆ.
ಆಯ್ತಾ, ಮೇಲೆ ಐತೆ ತಾಮ.
ಉತ್ತಮ ರೈತ ಮಹಿಳೆ ಅವಾರ್ಡ್ ಗೋಸ್ ಟು
ಆಮೇಲೆ ಬಕೊಂಡಾಗೈತೆ, ನಾನು ಕಟ್ಬಿಡಿ ತಕೊಂಬ.
ಕಾಣ್ಲ ಸೀರೆ.
ಈಗ ಕೊಟ್ಬಿಟ್ಟೆ ಬಿಡ್ಲ.
ಬುಳ್ಳ ಏ ಅದು.
ಅಲ್ಲ, ಬಿಡ್ಲಲ್ಲ ಕುಡ್ಸೋದು.
ಹಾ.
ಆಯ್ತೇನ್ರಿ ಸರ್?
ಹ್ಞೂ.
ಇಟ್ಬಿಡ್ಲಾ ಇದಾಗ ಹಿಂಗೆ?
ಸರಿ ಕೇಳಂತ ಸರ್.
ಹಂಗೆ ಇರು, ನೋಡಂತೇಳಿ.
ಸರ್, ಇವು ಲೇಯರ್ಸ್ ಇಟ್ಬಿಡು.
ಅನಿಲ್.
ಹ್ಞೂ ಹ್ಞೂ.
ನೀರಿಗೆ ಹಾಕ್ರಿ ಸರ್. ಸರ್, ಜೇನು ಅಂತ ಹಾಕ್ರಿ ಸರ್.
ಏ ಬೇಡಪ್ಪ, ನಾನೇ ಬರೋದು.
ನೀವಲ್ಲ ಸರ್ ಹಿಡಿಕೆ ಬರೋದು. ಅಲ್ಲಿ ಹಾಚನ್ರಿ ನೋಡಿ ಸರ್.
ಬೇಡ ಬೇಡಪ್ಪ.
ಯಪ್ಪ, ಆರಾಮಾದ್ರ ಇವತ್ತು? ಏನಿಲ್ಲ.
ಇಲ್ಲ, ಹಾಸ್ಪಿಟಲ್.
ಈಗ ಮತ್ತೆ ಹೋಗ್ಯಾರ. ಇಲ್ಲೇ ಇಡ್ರಿ, ಅಲ್ಲೇ ಇಡ್ರಿ. ಸರ್, ನಿಧಾನ ಸರ್, ಸ್ಲಿಪ್ ಆಗಿ.
ಹಲೋ ಮಾಮ,
ಒಂದು ಬಾಕ್ಸಿಂದ ಎಷ್ಟು ತೆಗಿಬೋದು ಸರ್? ಎಷ್ಟು ತೆಗಿಬೋದು?
ಇಲ್ಲೇ ಕೊಟ್ಟಿನ ಇಲ್ಲೇ ನಿಮ್ಗೆ
ಒಂದು ಕೆಜಿ ಒಂದು ಕೆಜಿ ಬರುತ್ತೆ.
ಕೊಟ್ಟಿನಮ್ಮ, ಇಲ್ಲೇ ಇದೀನ.
ಅಲ್ಲಮ್ಮ.
ಒಂದು ಕೆಜಿ ಬರುತ್ತೆ.
ಆಕ್ಚುಲಿ ಯಾವತ್ತೇ ಆಗಿರ್ಲಿ ಎಂಟ್ರೆನ್ಸ್ ಅಲ್ಲಿ ಇರ್ತಾವಲ್ಲ ಹುಳ, ಅವೇ
ತೊಳೆದಿ ಸರ್ ಅವತ್ತು ಇನ್ನ ಕುದಿದ್ದು ಅವತ್ತು ಕಮ್ಮಿ
ಎಂಟ್ರೆನ್ಸ್ ಅಲ್ಲಿ ಸರ್, ಎಂಟ್ರೆನ್ಸ್ ಅಲ್ಲಿ ಸೈನಿಕ ಹುಳಗಳು ಇರ್ತಾವೆ. ಓಕೆ,
ಮಾಡ್ತೀನಿ.
ಅವು ಡಿಸ್ಟರ್ಬೆನ್ಸ್ ಅವು ಏನ್ ಮಾಡ್ತವೆ, ಕಚ್ಚುತ್ತವೆ.
ಬೇಡ ಸರ್, ಬೇಡ. ಅದು ಬಾಕ್ಸ್ ಓಪನ್ ಆಗಿದೆ ಸರ್ ಅವತ್ತು ಫುಲ್ಲು ಟೈಟ್ ಇತ್ತು ಅದು.
ಎಲ್ಲ ಟೈಟ್ ಇರುತ್ತೆ.
ಅದ್ ಕಡೆಕ್ ಬಂದಿಲ್ಲ ನೋಡಿ ಸರ್, ಹುಳಗ ಹಂಗೆ ಬಂದ್ರು ಸರ್.
ಈಕನ್ ಕಡ್ಸೆ ಮೊದ್ಲು ಆಕೆನ್ ಕಡ್ಸೆ ಮೊದ್ಲು ಸುಮ್ಮನೆ ಆಗ್ಬಿಟ್ಟು.
ಹಾ, ಮೊನ್ನೆ ಕಷ್ಟ ಒಂದು.
ಹೇಳು. ಆಯ್ತು ಮತ್ತೆ
ನಾವು ಆ್ಯಕ್ಚುಲಿ ಅವ್ರ ಕಾಯಿ ಆ್ಯಕ್ಚುಲಿ ಟಚ್ ಮಾಡಬೇಕು, ನಮ್ಮ ಫೀಲಿಂಗ್ನ ಅವ್ರು ಅರ್ಥ ಮಾಡ್ಕೋಬೇಕಷ್ಟೆ.
ಅವರು
ಅದು ಇಂಥ ಪರಿ ಸ್ಟ್ರಾಂಗ್ ಐತಿ, ಗಿರ್ರ ಅಂತ ಇರ್ತೈತೆ ಕಲೆ ಬಿದ್ದು.
ಸಪ್ತು ಕೂಡ ಮಾಡ್ತೀಯಲ್ಲ ಮನೇಲಿ
ಹ್ಞೂ ಸರ್, ಅವು ಎಷ್ಟು ಸೌಂಡ್ ಬರ್ತಾವೆ ತಿರು.
ಅಲ್ಲ ಸರ್, ಅವತ್ತು ಎಷ್ಟು ಟ್ರೈ ಮಾಡಿದ್ರಿ, ಇಬ್ರು ಒದ್ದಾಡಿದ್ರಿ, ಬಾಕ್ಸ್ ತೆಗಿಯಕ್ಕಾಗಲಿಲ್ಲ ನಿಮ್ಮ ಕೈಲೆ.
ನೋಡಿ ಸಾರ್ ಸರ್, ಅಂತ ಬಾಕ್ಸ್ ನಾವು ತೆಗಿರಂತ ಸರ್ ನೀವು ನೋಡಿ.
ಹೇಳಮ್ಮ. ಹಾ ಹ್ಮ್
ಹಾಂ ಸರ್, ಫುಲ್ಲು ಭಾಳ ದಿನ ಆಯ್ತು ಅದು ಇಟ್ಟು, ಅಷ್ಟು ತೆಗಿಲ್ಲ ಅದು ಇಟ್ಟಲ್ಲಿದ್ದ.
ಹ್ಮ್
ಕಚ್ಚಿದೆ ನೋಡ್ರಿ ನನಗೆ,
ಬಾ ಬಾ
ಕತ್ತೆ.
ಹ್ಞೂ ಸರ್, ಇಲ್ಲಿಗ ಅಲ್ಲಿ
ಹಾ ಹಾ
ಕೈ ಕಚ್ಚಿದೆ.
ಇಲ್ಲಿ
ಹ್ಞೂ, ಕೈಗೆ
ನಾನು ಮಾತಾಡ್ತೇನೆ.
ಕಚ್ಚಕತ್ತೈತಿ.
ಹ್ಮ್
ಬಿಡುವಲ್ ಬಿಡೋದು ಬಿಡಲ್ಲ
ಬಿಡ್ಬೋದು.
ಫುಲ್ ಐತೆ.
ಬಿಡಲ್ಲ ಅದು.
ಹ್ಮ್
ಚಾಕು ಯಾರ ಹತ್ರ ಇದೆ?
ಚಾಕ್ ಇಲ್ಲಿದೆ ಸರ್.
ಹುಳ ಹುಳ ಐತೆ ಹುಳ ಸರ್, ಹುಳ ಐತೆ.
ಹುಳ ಐತಮ್ಮ, ಸ್ವಲ್ಪ ಆ ಕಡೆ ಹೋಗಮ್ಮ ಪುಟ.
ಅಮ್ಮ ಈ ಕಡೆ ಬಾ, ಹುಳ ಐತೆ.
ಸ್ವಲ್ಪ ದೂರ ಇರಿ
ಸರ್ ತಗೊಳ್ಳಿ.
ಒಂದು ಚಾಕು
ಬಿಟ್ಟದಲ್ಲ ಸರ್ ಅಲ್ಲಿ
ಬಿಳೇ ಮುಳ್ಳು ಬಿಟ್ಟಿರ್ತೈತಿ.
ಬಿಳಿ ಮುಳ್ಳು.
ಹಾಂ, ನೀವು ಜಾಡ್ಸ್ಬೇಡ್ರಿ ಸರ್, ಅದು ತಪ್ಪಲ
ಸರ್ ಜಾಸ್ತಿ ಸರ್, ಹಂಗ ಕಡಿತಾವ ಸರ್. ತಲೆ ಮೇಲೆ ಐತೆ, ತಲೆ ಮೇಲೆ ಐತೆ, ಇಲ್ಲಿ ತಲೆ ಮೇಲೆ ಐತೆ.
ಏನ ಏನು ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಇರಿ.
ಏನಕ್ಕ ಸರ್, ತಲೆ ಮೇಲೆ ಐತೆ, ನಿಜ ಐತೆ,
ಏನು ಮಾಡಲ್ಲ ಸರ್, ಸುಮ್ಮನೆ ಇರಿ.
ನಿಜ ಸರ್, ತಲೆ ಮೇಲೆ ಐತೆ ಹುಳ.
ಐತದ, ಅದಕ್ಕೆ ಜಾಡಿಸಿದೆ ಅವಾಗ.
ಇಲ್ಲ ಸರ್.
ಹೋಗಿಲ್ಲ,
ಜಾಡ್ಸ್ಬಾರ್ದು ಸರ್, ಜಾಡ್ಸಿದ್ರೆ ಕಚ್ಚುತ್ತೆ.
ಹಾ, ಜಾಸ್ತಿ ಕಷ್ಟ ಸರ್.
ಜಾಡಿಸ್ಬಿಟ್ಟ,
ಜಾಡ್ಸ್ಬಾರ್ದು. ನಾನು ನೋಡ್ರಿ, ಆ್ಯಕ್ಚುಲಿ ಜಾಡ್ಸಿದ್ರೆ ಒಂದಲ್ಲ ಹತ್ತು ಹುಳ ಬರ್ತಿದ್ವು ನನ್ನ ಹತ್ರ.
ಜಾಡಿಸ್ಬಿಟ್ಟಿದ್ರೆ
ಹಾ
ಜಾಡ್ಸಿದ್ರೆ ಬಂದ್ಬಿಡ್ತವೆ, ಇಮಿಡಿಯೇಟ್ ಬರ್ತವೆ.
ಇಮಿಡಿಯೇಟ್ಲಿ
ತೆಗಿತೀರಾ ಇದನ್ನ?
ಸಾ ಹುಳ ಜಗ್ಗಿದಾವ್ದ್ರಾಗ.
ಸರ್, ಆಗಲ್ಲ.
ಏನು ಮಾಡಲ್ಲ, ಹೊಗೆ ಹಾಕಿ ಹೊಗೆ ಹಾಕಿ ಮಾಡಿ, ನಾನು ಮುಂದಕ್ಕೆ ಹೋಗ್ತೀನಿ.
ಇಲ್ಲ ಇಲ್ಲ
ಹೋಗಿ ಹಾಕಮ್ಮ, ಎಲ್ಲೈತಿ?
ಆದಷ್ಟು ಮಟ್ಟ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ರೇನೆ ಆಗೋದು. ನಾವು ಈ ಟೈಮಲ್ಲಿ ಏನಾದ್ರು ಹುಳ ಬಂದು ಅಂತ ಹಿಂಗೆ ಜಾಡ್ಸಕ್ಕೆ ಹೋಗಿ ಅಂದ್ರೆ ಗ್ಯಾರಂಟಿ ಕಚ್ಚುತ್ತೆ.
ಎಲ್ಲವೂ ಬಂದ್ಬಿಡ್ತಾವ ಒಂದೇ ಸಲ.
ಯಾವುದೇ ಕಾರಣಕ್ಕೂ ಯಾವತ್ತೂ ಜಾಡಿಸ್ಬಾರ್ದು.
ಕಚ್ಚಿದೆ ಅಂತ ಮತ್ತೆ ಜಾಡ್ಸ್ಬೇಡ್ರಿ, ಜಾಡ್ಸಿದ್ರೆ ನಿಮ್ಗೆ ಬಹಳಷ್ಟು ಬರ್ತವೆ.
ಆಕ್ರಮ ಜಲ್ಲಿ ಆಕ್ರಮ ಸಾರ್ ಕಾಯ್ತಿದ್ರ.
ಚಾಕು ಚಾಕು ಎಲ್ಲಿದೆ?
ಅಲ್ಲ, ಅದು ಇದಿತ್ತಲ್ಲ ಬೇರೆ ತಾಂಬ.
ಇಲ್ಲಿದೆ ನೋಡ್ರಿ, ಇಲ್ಲಿ ಇಲ್ಲಿ ರಾಶಿ ಇರೋದು ಇಲ್ಲಿದೆ. ಸೈನಿಕರು ಅದು ಇಲ್ಲಿ ಬರ್ತಾ ಇದೆ ನನ್ನ ಹತ್ರ.
ಸೈನಿಕರಲ್ಲ ಸರ್?
ಹಾ, ಸೈನಿಕರು. ನನ್ನ ಎದುರಿಗೆ ನಾನು ಸುಮ್ಮನೆ ಅಳಗಾಡ್ಸೋದು ಸುಮ್ಮನೆ ಇದ್ರೆ ಅವ್ರ ಕೆಲಸ ನೋಡ್ಕೊಂಡು ಹೋಗ್ಬಿಡ್ತೇವೆ ಅಷ್ಟೇ.
ಹ್ಮ್ ಏನು ಇಲ್ಲ ಇಲ್ಲ ಅಂತ.
ಅದು ಏನು ಮಾಡಲ್ಲ ಇವರು.
ಕೊಡ್ಲಿಲ್ಲ ಸಾರ್, ತೆಗಿಯಕ್ ಸ್ಟಾರ್ಟ್ ಮಾಡಿದ್ರು.
ಕಟ್ಪಟಿ ಕೊಡ್ರಿ, ಕಟ್ಪಟಿ ಎಲ್ಲೈತೆ? ಕಟ್ಪಟಿ ಕೊಡ್ರಿ. ಬಿಡು, ಹಾಕು ಜಲ್ದಿ ಹಾಕು.
ಕೈ ಒತ್ತು, ಕೈ ಕೈ ಕೈ.
ಇದು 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 ಬೇಡ.
ಇನ್ನೂ ಸ್ವಲ್ಪ
ಅದು ತುರಿ ಆರಿತದ.
ಆರು ಹೋಯ್ತು, ಆಗ್ಲಿ ಅದು. ಹಾಕ್ರಿ ಇನ್ನೊಂದ್ ಸ್ವಲ್ಪ, ಸಾಕ್ ಬಿಡ ಅಷ್ಟು.
ಅಯ್ಯ ಅಂತ ಹೆಂಗ್
ಹಾಕ್ತಾನೆ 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 ಹಾಕ್ತಾನೆ.
ಹ್ಮ್, ಬಿಡ್ರಿ. ಇದು ತಗೊಳಮ್ಮ, ಇದು ಯಾವ್ದು? ಇದು ಇಡ್ಬೇಕಾ ಇಲ್ಲ?
ಬ್ಯಾಡ ಬಿಡು ಸರ್, ಮೆಲ್ಲಕ್ ಮೆಲ್ಲಕ್.
ಸುಮ್ಮನೆ ಅಲ್ಲೇ ಇದು ಹಾಕ್ಬಿಟ್ರೆ ಆಗತ್ತಲ್ಲ, ಸುಟ್ಬಿಟ್ರೆ ಆಗತ್ತಲ್ಲ.
ಕೈಯಾಗ ಐಪ, ಅಯ್ಯೋ.
ಒಂದ್ ಸ್ವಲ್ಪ ಕೊಟ್ಬಿಡಮ್ಮ, ಅವಾಗೆ ಹೋಗ್ಲಿ. ಅವು ತೆಗಿತಿದ್ರು ಸ್ವಲ್ಪ.
ಓಹೋ.
ಇಲ್ಲಿ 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 ಬಿಡಿ, ಆಯ್ತು, ತೆಗಿತಾನೆ ಏನಾಗಲ್ಲ. ಅವ್ರು ತೆಗೆದ್ರೆ ಅವ್ರಿಗೆ ಬೇಕಷ್ಟೇ, ಏನು ಬೇಕಿಲ್ಲ.
ಹೋಯ್ತು, ಸತ್ತೋಯ್ತು ಒಳಗೆ. ಇದು.
ಅದು ತಗಲ್ಸ್ಬಿಡ್ರಿ ಸರ್ ನೀವು.
ಅದು ಸರ್ ಹಿಂಗ ಅದು ಗೊತ್ತಿಲ್ಲ ನೋಡಿ ಸರ್ ಹಿಂಗ.
ದುರ್ಗ ನಿನ್ನ ಮಕ್ಕಳ.
ಉಣಕ.
ಏನು ಬರಲ್ಲ ದೂರ.
ಬರ್ತಾನೆ ಮತ್ತೆ ಮಾಡ್ಬೇಕು ನೋಡಿ.
ಓ ಶೆಟ್.
ಇಲ್ಲ ಇಲ್ಲ.
ಸರ್ ಅಡುಗೆ ಕಟ್ಕೊಂಡು ಹೋಗ್ತಾನೆ.
ಈ ಕಡೆ ತೆರೆ, ಅದು ಅದು ಯಾಕೆ ಹಾಕ್ತೀರಿ?
ಬ್ಯಾಗ್ ಹಾಕೊಂತಾರೆ ಸರ್.
ಮೆಲ್ಲಮಕ್ಕ ಮೆಲ್ಲಮಕ್ಕ.
ಹೆಚ್ಚ ಸರ್ ಅದು.
ಅದು ಹೆಂಗೆ ಹೆಚ್ಚದತ್ತಮ್ಮ?
ಮತ್ತೆ ಸ್ವಲ್ಪ.
ಏನು ಹೇಳಿ?
ಗಂಡು ಹುಳ ಸರ್.
ಇದು ಗಂಡು ಹುಳ.
ಇದು ಗಂಡು ಹುಳ.
ಹ್ಮ್.
ಕಚ್ಚಲ್ಲ ಸರ್ ಇದು.
ಕಚ್ಚಲ್ಲ ಸರ್?
ಪ್ರೆಷರ್ ಐತಿ ನೋಡಿ ಸರ್ ರೆಕ್ಕೆ ಅದಕ್ಕ ರೆಕ್ಕೆ ಎಷ್ಟು.
ಕಚ್ಚಲ್ಲ ಸರ್ ಇದು?
ಇದು ಕಚ್ಚಲ್ಲ, ಹಿಡ್ಕೊಳ್ಳಿ. ಕಚ್ಚೋದೇ ಇಲ್ಲ. ಗಟ್ಟಿ ಹಿಡ್ಕೊಂಬಿಡ್ರಿ, ರೆಕ್ಕೆ ಹಿಡ್ಕೊಂಬಿಡ್ರಿ.
ಹೋಗ್ಲಿ ಬಿಡಿ ಸರ್, ಬೇಡ.
ಇಲ್ಲ, ಹಿಡ್ಕೊಳ್ರಿ.
ಇಲ್ಲ ಇಲ್ಲ.
ರೆಕ್ಕೆ ಹಿಡ್ಕೊಂಬಿಡ್ರಿ, ಏನಾಗಲ್ಲ ಅಷ್ಟೇ. ರೆಕ್ಕೆ ಹಿಡ್ಕೊಂಬಿಡೋದು ಗಟ್ಟಿಗೆ, ಗಟ್ಟಿ ಹಿಡ್ಕೊಂಬಿಡ್ರಿ ಸರ್ ಅಷ್ಟೇ, ಏನು ಮಾಡಲ್ಲ.
ಸಿಕ್ಕಿಲ್ಲ ಅದು ಕೈಗೆ.
ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಏನಾಗಲ್ಲ, ಕಚ್ಚೋದೇ ಇಲ್ಲ.
ಗಂಡ ಇದು? Okay okay.
ಹೆಣ್ಣು.
ಹೆಣ್ಣು ಮಾತ್ರ ಕಚ್ಚೋದು.
ಇದು ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ ಅದಕ್ಕೆ.
ಅದಕ್ಕೆ ನೀವು ಫುಲ್ ಸ್ಟ್ರಾಂಗ್ ಇದ್ರಿ.
ಅದಕ್ಕೆ ಎರಡ್ ಸಾವಿರ ಆಗ್ತದಲ್ಲ ಸಿದ್ದರಾಮಯ್ಯ. ಸುಮ್ಮನೆ ಎದಕ್ಕೆ ನಾನು ಸಿ ಎಂ ಅನ್ನು ಇಳಿದ್ಬಿಟ್ಟಿನ ಅಂತ.
ನೀವು ಬಂದ್
ಅಲ್ಲ, ಬರಕ್ ಸ್ಕೀಮ್ಗಳೆಲ್ಲ ಬರೀ ಯೂಸ್ ಮಾಡ್ತಾ ಇದಾರೆ.
ದಸರಾಕ್ ಹಾಕ್ತಾನೆ.
ನಮ್ಗೆ ಏನು
ನಾಲ್ಕು ಸಾವಿರ ಹಾಕ್ತಾನೆ ಒಂದೇ ಸಲ.
ಬಿಳಾರಿ ಬಿದ್ದ ಸರ್, ಬಿಳದಾರಿ ಬಿದ್ದಿಲ್ಲ ಸರ್ ಅಕ್ಕ.
ಹೌದಾ?
ಹ್ಞೂ ಸರ್, ಐದು ಬಿದ್ದಿಲ್ಲ ದುಡ್ಡು.
ಪರ್ಫೆಕ್ಟ್ ತೆಗೆದ್ರು ನೋಡಿ ಸರ್ ಮೂಲೆಗಳು.
ಆಗೈತೆ. ಇವ್ರ ಇವ್ರ ಹಾ ಸರ್, ಮತ್ತೆ ಜಾಸ್ತಿ ಸರ್, ನೀವೆಲ್ಲ ಬಂದ್ಬಿಡು ಕಡೆ ಮತ್ತೆ ಹಿಂದಗಡೆಗೆ.
ಏನು ಮಾಡಲ್ಲ, ಏನು ಕಡಿಯಲ್ಲ, ಕಡಿಯಲ್ಲ.
ಕಡಿದಂಗಿದ್ರೆ ಸಾಕು ಕೊಟ್ರು.
ನೀವು ಜಾಡ್ಸ್ಬೇಡ್ರಿ ಅಷ್ಟೇ. ನೀವು ಸಿಂಪಲ್ ಆಗಿ ಹೆಂಗೆ ಇಟ್ಕೊಡ್ರಿ.
ಜಾಸ್ತಿ ಸರ್, ಮತ್ತೆ ನೀವು ಹಿಡ್ಕೊಂಡು. ಹ್ಮ್.
ಅನುಭವ ನೋಡ್ರ, ಕೈ ತುಂಬಾ ಹೆಂಗ್ ತಿರ್ಗಾಡ್ತಾವ.
ತಗೊಳ್ರಿ ಫೋಟೋ.
ನಿಮ್ಗೆ ಹಾಕ್ಲಾ?
ಆಲ್ರೆಡಿ ಒಂದು ಬಂದು ಕುಂತ್ಕೊಂಡದ.
ಎಲ್ಲಿ ನಿಮ್ ತಕ ನಾನು ಆ ಕಡೆಗೆ ಹೋಗ್ಬಿಟ್ರೆ ಒಳ್ಳೇದು.
ಅಂಜಿದ್ರೆ ಕಷ್ಟ ಸರ್, ಅಂಜಿದ್ರೆ ಹತ್ರ ಇರಬಾರ್ದು. ಅಂಜಿಕೆ ಇದ್ದವರು, ಯಾಕಂದ್ರೆ ಅವ್ರು ಭಯದಿಂದ ಕೈ ಜಾಡ್ಸೋದು, ಅವ್ರನ್ನ ಬಡಿಯೋದು, ಆ ಥರ ಮಾಡ್ತೀರ ಅಷ್ಟೇ. ಇನ್ಯಾರಾದ್ರೂ ಇದ್ದೀರಾ?
ಇಲ್ಲ, ಅವರೇ ತೀರ್ರಿ ಮೂವರು.
ನೆಕ್ಸ್ಟ್ ಇನ್ಯಾರು ಯಾರೋ ಇಬ್ಬರ ಬರ್ಬೇಕಂತ.
ಹೋಗಮ್ಮ, ಪಿ ಎಸ್ ಹೋಗಮ್ಮ.
ಬರ್ರಿ. ನೆಕ್ಸ್ಟ್ ನಾನು ಬರ್ಲಾರ್ದ ನೀವು ಮಾಡ್ಬೇಕಾದ್ರೆ ಕೆಲಸ ನಿಮ್ದಿದೆ.
ಮಾಡ್ಬೇಕು ಹೋಗ್ ಫಸ್ಟ್ ಎದ್ದು ಓದ್ದಿಲ್ಲ.
ಬರ್ರಿ.
ಹೋಗಮ್ಮ, ಹೋಗಮ್ಮ.
ಸರ್, ಮತ್ತೆ ಹಾಕ್ಲಾ?
ಮತ್ತೆ
ಇನ್ನೊಂದು ರೌಂಡ್.
ಹಾಕಿ.
ವಾವ್.
ಕಡಿದಂಗಿದ್ರೆ ಸಾಕು.
ಕಡಿಯಲ್ಲ, ಕಡಿಯಲ್ಲ. ನೀವು ಅದ್ರ ಬಗ್ಗೆ ವರಿ ಮಾಡ್ಬೇಕು.
ನಿಮಗೆ ಬರ್ತದೆ ಸರ್.
ನನ್ನ ಕೈ ಮೇಲೆ ನಿಂದಿರ್ತಾವಂತ, ನನ್ನ ಹತ್ರನೇ ಇರ್ತಾವಂತ, ಸಾರ ಹತ್ರ ಹೋಗ್ತಲ್ಲಂತ.
ಬೋಲ್ ಸರ್.
ಸ್ವಲ್ಪ ಬಾಕ್ಸಿಂದ ಸ್ವಲ್ಪ ದೂರ ಹೋಗಿ ಅಷ್ಟಕ್ಕೇನು ತೆಗಿಬೇಕಂದ್ರೆ ಹಿಂಗ್ ಒಂದ್ಸಲ ಜಾಡ್ಸಿದ್ರೆ ಆಯ್ತು.
ಹಾ.
ಹಿಂಗ್ ಅಂದ್ಬಿಟ್ರೆ ಏನಾಗಲ್ಲ, ಹೋಗ್ತವೆ.
वो क्या जिग जाग का कहते हैं, नहीं नहीं उन्होंने तुम्हें नहीं उठाया, मुझे करे आप दोस्तों ऐसे से बैठे।
ಅಷ್ಟೇ, ಸಿಂಪಲ್ ಆಗಿ ಅಂದ್ಬಿಟ್ರೆ ಆಯ್ತು.
ಇಲ್ಲೇ ಅಲ್ಲಿ ಇದ್ದೆ ಸಾರ್, ದೂರ ಹೋಗೋಣ ಅದಕ್ಕೆ ಬಂದೆ ನಾನು ಇಲ್ಲಿಗೆ.
ದೂರ ಬಂದ್.
ಅಲ್ಲ ಮ- ನಿನ್ನೆ ಬಹಳ ಕಚ್ಚಿದೇವ ಹಾಗೆ ಹೇಗೆ ಅಂದ್ರೆ ಅಲ್ಲ, ಏನು ಈಗ ನಾನು ಇಷ್ಟು ತೆಗೆದಿದ್ದೀನಿ, ಅಷ್ಟು ಹಾಕಿದ್ದೀನಿ ಕೈ ಮೇಲೆ, ಕಚ್ಚಿದವ.
ನಿಮ್ಗೆ ಅಭ್ಯಾಸ ಇದೆ ಸರ್.
ಏ, ಅಭ್ಯಾಸ ಏನಿಲ್ರಿ, ನೀವು ಮಾಡ್ಕೋಬೇಕಷ್ಟೇ.
ಅಲ್ಲ ಸರ್, ಇವಾಗ
ಹುಳುಗಳ ಜೊತೆ ಅಭ್ಯಾಸ ಮಾಡ್ಕೊಂಡ್ರೆ ಆಗ್ತವೆ.
ಬಾಜು.
ತಗೊಳ್ಳ ಇದು. ಇದು ಬೇಡ. ಆಕ್ಚುಲಿ ನಾಳೆ ಎರಡು ಮೂರು ಸಲ ಆಯ್ತು ನಮಗೆ. ಅದು ಮುಚ್ಚಿಬಿಡೋಣ ಸರ್ ಅವನು.
ಏನ್ ಮಾಡಲ್ಲ, ಏನ್ ಮಾಡಲ್ಲ, ಏನ್ ಮಾಡಲ್ಲ. ನೀವು ಭಯ ಪಡ್ಬೇಡಿ, ನೀವು ಕೈಯನ್ನು ಏನ್ ಮಾಡ್ಬೇಡ್ರಿ ಅಷ್ಟೇ. ಸಿಂಪಲ್. ನಾನು ನೋಡ್ರಿ ಸರ್, ಇಷ್ಟೇ.
ಮತ್ತೆ ತನ್ನ ಪ್ಲೇಸಿಗೆ ಹೋಗ್ಬಿಡ್ತಾವಲ್ಲ ಸರ್.
ಅಷ್ಟೇ ಅಷ್ಟೇ, ಅಲ್ಲಿಗೆ ಹೋಗ್ತಾ ಅದೇ ಬಾಕ್ಸ್.
ಏನೈತೆ, ನಾಲ್ಕೈದು ಹಾಕಿ ಇಡ್ರಿ, ಮಸ್ತ್ ಆಗ್ತದೆ. ಈಗ ಅದು ಬಿಸಿ ಅದಕ್ಕೆ ಇದು ಬೇಕಂತೆ, ಅದು ಅದೇ ಸರ್. ಅವು ಹಂಗ ಏಕ ಇಟ್ರ ನಾಲ್ಕು ನಾಲ್ಕು ಹಾಕಿ ತಿರುಗಿದ್ರ ಕೆಳಗೆ ಬರ್ತಂತೆ. ಅದೇನೇ ತಿರುವಕಿಲ್ಲ ಅಲ್ಲ, ಆ ಥರ ಇಟ್ಟಿಲ್ಲ ಅವು. ಇದು ಬರೀ ಇದು ಬಾಕ್ಸಿಗೆ ಇಟ್ಟತ.
ಇವ್ರ ಮ್ಯಾಲ ಒಂದು ಬಾಕ್ಸ್ ಇಟ್ರೆ ಬರ್ತದ.
ಅವು ಹಾ, ಅದು ಮ್ಯಾಗ ಡಬಲ್ ಇಟ್ರ ಅದಕ್ಕೆ ಇರ್ತೈತೆ, ಮಿಷಿನ್ಗೆ ಹಾಕಿರ್ ಬರುತ್ತೆ. ಹಾಕಿಲ್ಲ ಅವು.
ಈ ಕಡೆ ಹಂಗೆ
ಜೇನಂದು ಬರ್ತದೆ ಮೇಡಮ್, ಅದೇನು ಮಾಡಲ್ಲ.
ಕೆಂಪು ಬರ್ತದೆ ಸರ್ ಜೇನು. ಕೆಳಗೆ ನೋಡಿ, ಕೆಂಪು ಬರ್ತದೆ. ತೆಗಿ, ಎತ್ತ ಎತ್ತ ಎತ್ತ. ಹಿಂಗಡ್ಕ.
ವೇಲಿಂದ ಹಿಡ್ಕಂ.
ನೀಟಾಗಿ ಹಿಂಗಡ್ಕ, ಹಿಂಗಡ್ಕಮ್ಮಿ. ಏ ಹುಡುಗಿ, ಹಾಂ, ಹಂಗಿಡ್ಕ ಅಷ್ಟು. ಕೈ ಒಂದು ಕೈ ಹತ್ತಕ್ಕೆ ಮೇಲೆ ಹಿಡ್ಕ. ಹಾಂ, ಹಂಗಿಡ್ಕ, ಹಿಡ್ಕ.
ನೀವು ತೆಗೆದಿದ್ರಲ್ಲ ಅವತ್ತು.
ಅಲ್ಲಿ ಹುಳ ಐತ್ ನೋಡ್ತಾಕಿ.
ಇದು.
ಇಲ್ಲಿಗ ಈ ಕಡೆ.
ಹ್ಞೂ, ಸೌಂದು ಸಣ್ಣ ಹಿಡ್ಕೊ ಅಷ್ಟು. ಒಂದು ಕೈ ಟೈಟ್ ಹಿಡ್ಕೊಂಡು ಮೇಲೆ ಎತ್ತದ ಬಟ್ಟೆ. ಹ್ಞೂ, ಇಲ್ಲಿ ಹಿಡ್ಕೊ. ಹ್ಞೂ, ತೆಗಿ. ಹಾಂ, ಹಿಡ್ಕ. ಸ್ವಲ್ಪ ಮ್ಯಾಕೆ ಎತ್ತು, ಕೈ ಮ್ಯಾಕೆ ಎತ್ತು. ಹಾಂ, ಹಂಗೆ.
ನೋಡಪ್ಪ. ನಾವು ಜೇನಂತ ಪುಡ್ಸ್ಕೊಡು.
ಜೇನು.
ಎಷ್ಟು ಎಷ್ಟು ಹುಷಾರದೇವಳಲ್ಲ.
ಹ್ಞೂ, ತೆಗಿ.
ಮಜಾ ಆಗುತ್ತೆ.
ಹ್ಞೂ, ಹುಷಾರು. ಹ್ಞೂ, ಹಿಡ್ಕೊ.
ಸ್ಮ್ಯಾಕತ್ತಮ್ಮ.
ಅಲ್ಲಿ ಅಲ್ಲಿ ಬಂಡಿ ಕೊಟ್ಟು ಬಂಡಿ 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 ಕೊಟ್ಟು ಬಿಡ್ಡೆ.
ಗೊತ್ತಲ್ಲ ಎಲ್ಲದ ಆ ಕಡೆದಾ? ಹೌದೌದು, ಆ ಕಡೆ ಬಿಚ್ಚಿನ ಯಾವ ಕಡೆ ಇವ ಯಾವ ವಿಚಾರ ಇಲ್ಲ.
ಇರಿಬೇರೆ ಜಾಡ್ರಲ್ಲೇ ಇರ್ಬೇಕು. ಇನ್ನು ಹಾಕಿ ಹಾಕ್ಯಾರ.
ಚೆನ್ನಾಗಿತ್ತು.
ತೆಗಿ ಶಶಿ ಸುತ್ತಲ.
ಜೇನಿಗಿಲ್ಲ ಅಂತ ಬಿಟ್ಟಾರ.
ಅವ್ರು ಸಾರು ಮಾಡ್ಯಾರ.
ಅಣ್ಣ ಹೇಳ್ಕೊಂಡು ರಾಮರಿದ್ದೆ. ಹ್ಮ್ ಹ್ಮ್
ಸಾರಿ ತಗೊಂಡ್ ಕೊಡ್ಬೇಕು ಹಂಗೆ ಕೊಟ್ರೆ ತಗೊಂಬರ್ಬೇಕು.
ಏ.
ಸಾರಿ ಸರ್.
ಅಷ್ಟೊಂದು ಬಿಡ್ಕೊಡ್ತಾರ ಅಲ್ಲಿ ದಿಮ್ಮಕ್ಕಲ್ಲ ನೀವು.
ಹಾಕ್.
ನೀವೆಲ್ಲ ಅಲ್ಲ ಮತ್ತೆ ತಡಿ ಕೇಳಂತ ಆಮೇಲೆ.
ಬೇಸಿಕಂದು ಮೆಲ್ಲಕ್ ಮೆಲ್ಲಕ.
ಇಲ್ಲ.
ಇದು ಈ ಕಡೆ ತಗೊಂಡು ಈ ಕಡೆ ಹಾಂ.
ಸರ್ ತಡೆ ತಡೆ ಸರ್, ನಾಲ್ಕು ಒಂದು ಸಾಕು ತಗೊಂಡು ಏನೋ ಫಸ್ಟ್ ಈಗ ಬಿಡಿ ನೋಡಪ್ಪ ಇಲ್ಲ.
ಅಲ್ಲಕ್ಕ.
ಹಲೋ, ಅವೊಂದು ಆಧಾರ್ ಕಾರ್ಡು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಸ್ವಲ್ಪ ಫೋಟೋ ಸ್ವಲ್ಪ ಹಾಕಿ ಹಾಕ್ಬೇಕು. ಹಾಂ, ಸ್ವಲ್ಪ ನೋಡಿ, ಚೆನ್ನಾಗಿ ಫೋಟೋ ಚೆನ್ನಾಗಿರುತ್ತೆ.
ದುಡ್ಡಿಗೆ ಇಲ್ಲಡೆ ನೋಡು ಏನಾ?
ಏನಿಲ್ಲ, ಚುಗುಡು ಕಡೆ ಕಚ್ಚಿತ್ತು ಕಾಲಿಗೆ. ಜೇನು ಹೋಯ್ತಲ್ಲ ಇಲ್ಲಿ
ಸರ್, ಹಾಕಿದ್ದೀನಿ ಸರ್.
ಫುಲ್ಲು ಸಾಯಂಕಾಲ ಏಳು ಗಂಟೆ ಮೇಲೆ ಯೂಟ್ಯೂಬ್ ನೀವು ನೋಡ್ಬೋದು ಜೇನು ಬಿಡಿಸೋದೆಲ್ಲ. ಭತ್ತದ ನಾಡು ಒಂದೊಂದು ವಿಕಾಸಕ್ಕೆ. ಎಲ್ಲರೂ ಫೋನ್ ಮಾಡ್ಬೇಕು, ನನಗೆ ಬೇಕು ಅರ್ಧ ಕೆಜಿ, ನಿನಗೆ ಬೇಕು ಕಾಲು ಕೆಜಿ.
ಟೈಟಲ್ ಏನು ಕೊಡೋಣ?
ಹ್ಮ್.
ಹ್ಞೂ.
ಎಂಟುನೂರು ಸರ್ ಅಲ್ಲ.
ಸರ್, ಇವತ್ತು ಕೃಷಿ ಇಲಾಖೆ ಸಾರ್ ಬರ್ತೀನಿ ಸರ್, ಜೇನು ಹೇಳ್ರಮ್ಮ ಬರ್ತೀನಿ ನಾವು ಅಂದ್ರೆ ಸರ್.
ನಿಮ್ಮನ್ನ ಬಟ್ ಸುಟ್ಟೋದಿಲ್ಲ ಈ ತಡಿ.